ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನಕ್ಕೆ ದಾರಿದೀಪವಾಗಬಲ್ಲಂತಹ, ಬೆಳಕಾಗಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನಾಳೆ ಶ್ರೀರಾಮನವಮಿ ಹಬ್ಬ ಇದೆ ಮತ್ತು ವಿಶೇಷವಾಗಿ ಪುಷ್ಯ ನಕ್ಷತ್ರ ಇದೆ. ರವಿವಾರ, ಆಹಾ ಅದ್ಭುತ ದಿನ. ರವಿವಾರ ಪುಷ್ಯ ನಕ್ಷತ್ರ ಬಂದ್ಬಿಡ್ತು ಅಂತಂದ್ರೆ ಲಕ್ಷ್ಮಿ ಆಕರ್ಷಣೆಗೆ ಸಾಕಷ್ಟು ರೆಮಿಡಿಗಳು ಪಟ್ ಅಂತ ಕೆಲಸ ಮಾಡುತ್ತೆ. ಹಾಗಾಗಿ ಆ ರಹಸ್ಯವನ್ನ ಇವತ್ತು ನಾನು ಹೇಳ್ಕೊಡ್ತೀನಿ. ವಿಶೇಷವಾಗಿ ತೊಗರಿ ಬೇಳೆ, ತೊಗರಿ ಬೇಳೆಯ ಜೊತೆಗೆ ಇನ್ನೂ ಎರಡು ಬೇಳೆಯನ್ನ ತಗೋಬೇಕು. ಅದರಲ್ಲಿ ಈ ವಿಶೇಷವಾದಂತಹ ನಂಬರನ್ನ ಬರಿಬೇಕಾಗತ್ತೆ. ಅದರ ರಹಸ್ಯ ಹೇಳ್ಕೊಡ್ತೀನಿ. ಮೂರು ಬೇಳೆಯನ್ನ ತಗೋಬೇಕು. ಮೂರು ಬೇಳೆಯನ್ನ ತಗೊಂಡ್ಬಿಟ್ಟು ಯಾವ ರೆಮಿಡಿ ಮಾಡ್ಬೇಕು ಅನ್ನೋದನ್ನ ಹೇಳ್ತಾ ಇದ್ದೀನಿ, ನೋಟ್ ಮಾಡಿ ಇಟ್ಕೊಳ್ಳಿ. ನಾಳೆ ಅಕ್ಷಯ ತೃತೀಯ ಇದೆ, ಯಾವ ಸಮಯದಲ್ಲಿ ಬೇಕಾದ್ರೂ ಈ ರೆಮಿಡಿ ಮಾಡ್ಕೊಳ್ಳಿ. ವೀಕ್ಷಕರೇ, ಏನ್ ಮಾಡ್ಬೇಕು ನೀವು ಅಂತಂದ್ರೆ ನೋಡಿ, ಒಂದು ತಟ್ಟೆಯನ್ನ ತಗೊಳ್ಳಿ. ಯಾವ ತಟ್ಟೆ ನೋಡಿ, ಈ ಆಕಾರದ ತಟ್ಟೆಯನ್ನ ತಗೊಳ್ಳಿ. ನಾನು ತೋರಿಸ್ತಾ ಇದ್ದೀನಿ ವೀಕ್ಷಕರೇ ನಿಮಗೆ. ನೋಡಿ, ಈ ರೀತಿಯಾದಂತಹ ಒಂದು ಯಾವ್ದಾದ್ರೂ ತಟ್ಟೆಯನ್ನ ತಗೊಳ್ಳಿ. ಬೆಳ್ಳಿ ತಟ್ಟೆ ಇರ್ಬೋದು, ಹಿತ್ತಾಳೆ ತಟ್ಟೆ ಇರ್ಬೋದು, ಅಥವಾ ಸ್ಟೀಲ್ ತಟ್ಟೆ ಇರ್ಬೋದು. ಪ್ಲಾಸ್ಟಿಕ್ ಬೇಡ, ಪ್ಲಾಸ್ಟಿಕ್ಕು ಗಾಜು ಬೇಡ. ಅದನ್ ಬಿಟ್ಟು ಯಾವ ತಟ್ಟೆ ಆದ್ರೂ ತಗೋಬಹುದು. ಆ ತಟ್ಟೆಯಲ್ಲಿ ಏನ್ ಮಾಡಿ ಅಂತಂದ್ರೆ ನೀವು ಮೂರು ರೀತಿಯ ಬೇಳೆಗಳನ್ನ ಹಾಕೋಬೇಕಾಗತ್ತೆ. ಒಂದು ಮುಷ್ಟಿ ಅಕ್ಕಿ, ಒಂದು ಮುಷ್ಟಿ ತೊಗರೆ ಬೇಳೆ, ಒಂದು ಮುಷ್ಟಿ ಕಪ್ಪು ಉದ್ದಿನ ಕಾಳು. ನೋಡಿ, ಇಲ್ಲಿ ಬರ್ದಿದ್ದೀನಿ ನೋಡಿ. ಒಂದು ತಟ್ಟೆಯಲ್ಲಿ ಮುಷ್ಟಿ ಅಕ್ಕಿ, ತೊಗರಿ ಬೇಳೆ ಮತ್ತು ಉದ್ದಿನ ಕಾಳನ್ನ ತೆಗೆದುಕೊಳ್ಳಿ, ಆಯ್ತಾ? ಈ ಈ ರೀತಿಯ ತಟ್ಟೆಯಲ್ಲಿ ಮೂರು ಬೇಳೆಯ ಮೂರು ಅಕ್ಕಿ ಅಕ್ಕಿಯನ್ನ ಹಾಕೊಳ್ಳಿ. ಒಂದು ಮುಷ್ಟಿ ಅಕ್ಕಿಯನ್ನ ಹಾಕೊಳ್ಳಿ, ಒಂದು ಮುಷ್ಟಿ ತೊಗರಿ ಬೇಳೆ ಹಾಕೊಳ್ಳಿ, ಒಂದು ಮುಷ್ಟಿ ಕಪ್ಪು ಉದ್ದಿನ ಕಾಳನ್ನ ಹಾಕೊಳ್ಳಿ. ತದನಂತರ ನೆಕ್ಸ್ಟ್ ಸೆಕೆಂಡ್ ಸ್ಟೆಪ್ ಏನಪ್ಪ ಮಾಡ್ಬೇಕು ಅಂತಂದ್ರೆ, ಅದನ್ನ ನಾನೀಗ ನಿಮಗೆ ಇಲ್ಲಿ ಸಾಂದರ್ಭಿಕ ಚಿತ್ರದ ಮುಖಾಂತರ ತೋರಿಸ್ತಾ ಇದ್ದೀನಿ ನೋಡಿ ವೀಕ್ಷಕರೇ. ನೆಕ್ಸ್ಟ್ ಏನಪ್ಪ ಮಾಡ್ಕೋಬೇಕು ನೀವು ನೋಡಿ, ಆ ಆನಂತರ ಏನ್ ಮಾಡಿ ಅಂದ್ರೆ ಅದೇ ತಟ್ಟೆಯಲ್ಲಿ ಮೂರು ಬೇಳೆಗಳನ್ನ ಸೇರಿಸಿ ಅದರಿಂದ ಮೂರು ನಂಬರ್ ಬರೀರಿ. ಅದರ ಅರ್ಥ ಏನು ಅಂತಂದ್ರೆ ಅಕ್ಕಿ, ತೊಗರಿ ಬೇಳೆ ಮತ್ತು ಉದ್ದಿನ ಕಾಳು ಮೂರನ್ನ ಈ ರೀತಿಯ ತಟ್ಟೆಯಲ್ಲಿ ತಗೊಂಡು ಮಿಕ್ಸ್ ಮಾಡಿ ಅದೇ ಧಾನ್ಯದಿಂದ ನಂಬರ್ ಮೂರು ಬರಿಬೇಕು. ಅಂದರೆ ಈ ಮೂರು ಎನ್ನುವ ಸಂಖ್ಯೆಯಲ್ಲಿ ಎಲ್ಲಾ ರೀತಿಯ ಧಾನ್ಯಗಳನ್ನ ನೀವು ಸೇರಿಸಿ ಬರಿಬೇಕು. ಅಕ್ಕಿ, ತೊಗರಿಬೇಳೆ, ಉದ್ದಿನಕಾಳು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮೂರು ಸಂಖ್ಯೆಯನ್ನ ಈ ತಟ್ಟೆಯಲ್ಲಿ ಬರ್ಕೊಳ್ಳಿ. ಧಾನ್ಯದಿಂದನೇ ಆ ಮೂರು ನಂಬರ್ ಬರಿಬೇಕು. ಬರದಾದ ನಂತರ ನೆಕ್ಸ್ಟ್ ಏನ್ ಮಾಡ್ಬೇಕು ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ ನೋಡಿ. ತದನಂತರ ಏನ್ ಮಾಡ್ಬೇಕು, ನೆಕ್ಸ್ಟ್ ಸ್ಟೆಪ್ಪು, ಆ ತಟ್ಟೆಯ ಮುಂದೆ ನೋಡಿ, ಆ ತಟ್ಟೆಯ ಮುಂದೆ ತುಪ್ಪದ ದೀಪವನ್ನ ಬೆಳಗಿಸ್ಕೊಳ್ಳಿ. ಈ ರೀತಿಯಾದಂತಹ ಮಣ್ಣಿನ ಹಣತೆಯಲ್ಲಿ ತುಪ್ಪದ ದೀಪವನ್ನ ಬೆಳಗಿಸ್ಕೊಂಡು ನಿಮ್ಮ ವಿಶ್ ಅನ್ನ ಹೇಳ್ಕೊಳ್ಳಿ. ನೋಡಿ, ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರಲ್ಲ, ನಿಮ್ಮ ಜೀವನದ ಯಾವೆಲ್ಲ ವಿಶ್ ಪರಿಪೂರ್ಣ ಆಗ್ಬೇಕು ಅದನ್ನ ಹೇಳ್ಕೊಳ್ಳಿ. ದೀಪವನ್ನ ನೋಡ್ತಾ ನೋಡ್ತಾ ನಿಮ್ಮ ಇಚ್ಛೆಗಳು ಪೂರ್ಣ ಆದವು ಅಂತ ಖುಷಿ ಪಡಬೇಕು. ಅದೇ ರೀತಿ ಆ ದೀಪವನ್ನ ನೋಡಿ ಖುಷಿ ಪಟ್ಟ ನಂತರ ನಿಮ್ಮ ಇಷ್ಟದ ಗುರುಗಳ ಮಂತ್ರವನ್ನ ನೂರ ಎಂಟು ಬಾರಿ ಹೇಳ್ಕೊಳ್ಳಿ. ಗುರುದೇವ ದತ್ತ ಇರಬಹುದು, ಓಂ ಶ್ರೀ ರಾಘವೇಂದ್ರಾಯ ನಮಃ ಇರಬಹುದು, ಓಂ ಸಾಯಿರಾಮ್ ಇರಬಹುದು. ನೀವು ಯಾವ ಗುರುಗಳನ್ನ ನಂಬ್ತೀರಿ ಆ ಮಂತ್ರವನ್ನ ನೂರ ಎಂಟು ಸಾರಿ ಹೇಳ್ಕೊಂಡು ನಿಮ್ಮ ವಿಶ್ ಎಲ್ಲಾ ಪೂರ್ಣ ಆಗ್ಲಿ ಅಂತ ಕೇಳ್ಕೊಳ್ಳಿ. ನನಗೆ ಕೆಲಸ ಸಿಕ್ತು, ಮದುವೆ ಸೆಟ್ ಆಯ್ತು, ಸೈಟ್ ತಗೊಂಡೆ, ಮನೆ ತಗೊಂಡೆ, ಕಾರ್ ತಗೊಂಡೆ, ದಾಂಪತ್ಯದಲ್ಲಿ ಖುಷಿ ಬಂತು, ನಿಮ್ಮ ವಿಶ್ ಏನಿದೆ ಅದೆಲ್ಲ ಫುಲ್ಫಿಲ್ ಆಯ್ತು ಅಂತ ಮನ್ಸಲ್ಲಿ ಖುಷಿ ಪಟ್ಕೊಂಡು ನೂರ ಎಂಟು ಬಾರಿ ಮಂತ್ರ ಹೇಳ್ಬೇಕು. ಈ ರೀತಿ ಧಾನ್ಯಗಳಿಂದ ಮಾಡಿದಂತಹ ನಂಬರ್ ಮೂರು ಕಾ ನಂಬರ್ ಏನಿದೆ ಅದು ತಟ್ಟೆಯಲ್ಲೇ ಇರಬೇಕು. ಆಮೇಲೆ ಏನ್ ಮಾಡ್ಬೇಕು, ಅದನ್ನ ಈ ಎಲ್ಲಾ ಪ್ರೊಸೆಸ್ ಮುಗಿದ್ಮೇಲೆ ಇನ್ನೂ ಒಂದು ಇಂಪಾರ್ಟೆಂಟ್ ಪ್ರೊಸೆಸ್ ಇದೆ. ಆಮೇಲೆ ಏನ್ ಮಾಡ್ಬೇಕಪ್ಪ ವೀಕ್ಷಕರೇ ಅಂದ್ರೆ, ನಂತರ ಈ ಮೂರೂ ಬೇಳೆಗಳನ್ನ ಒಂದು ಪಾತ್ರೆ ತಗೊಂಡ್ಬಿಟ್ಟು ನೆನೆ ಹಾಕ್ಬಿಡಿ. ನೀರಲ್ಲಿ ನೆನೆ ಹಾಕಿ ಕನಿಷ್ಠ ಅರ್ಧ ಗಂಟೆ ಆ ಮೂರು ಬೇಳೆಗಳು ಇದರಲ್ಲಿ ನೆಂದು ಹೋಗ್ಲಿ. ಆ ನೆಂದಂತಹ ಬೇಳೆ ಕಾಳುಗಳನ್ನ ಒಂದು ನೋಡಿ ಸ್ಟೇನರ್ ಸೋಸೋದು ಅಂತ ಹೇಳ್ತೀವಲ್ಲ, ಈ ಸ್ಟೇನರ್ ಸಹಾಯದಿಂದ ಏನ್ ಮಾಡ್ಬಿಡಿ, ನೆಂದಂತಹ ಕಾಳುಗಳನ್ನ ಒಂದು ಬಟ್ಲಲ್ಲಿ ಸ್ಟೋರ್ ಮಾಡ್ಕೊಳ್ಳಿ. ಆಮೇಲೆ ಆ ಸೋಸಿಕೊಂಡಂತ ನೀರನ್ನ ವೇಸ್ಟ್ ಮಾಡಬೇಡಿ. ಗುರುಗಳ ಮಂತ್ರ ಹೇಳುತ್ತಾ ಹೇಳುತ್ತಾ ಆ ನೀರೇನಿರುತ್ತೆ ಮನೆಯ ತುಂಬಾ ಚಿಮುಕಿಸ್ಬೇಕು. ತದನಂತರ ಆ ಕಾಳುಗಳನ್ನ ಏನು ಸಪರೇಟ್ ಮಾಡ್ಕೊಂಡಿರ್ತೀರಲ್ಲ, ನೆಂದಂತ ಕಾಳುಗಳನ್ನ, ಆ ಕಾಳುಗಳನ್ನ ಮನೆಯಿಂದ ದೂರ ಹೋಗ್ಬಿಟ್ಟು ಪಕ್ಷಿಗಳಿಗೆ ತಿನ್ನೋದಕ್ಕೆ ಹಾಕ್ಬೇಕು. ಅಲ್ಲಿ ಆ ಪಕ್ಷಿಗಳು ಕಾಳುಗಳನ್ನ ತಿಂದ ತಕ್ಷಣ ನಿಮ್ಮ ಕೆಲಸ ಆಗ್ತಾ ಬರುತ್ತೆ. ಮನೆಯಲ್ಲಿ ಈ ನೀರನ್ನ ನೀವೇನು ಸ್ಪ್ರೇ ಮಾಡಿರ್ತೀರಲ್ಲ, ಅದು ಕೂಡ ಗುರುಗಳ ಒಂದು ನಾಮಸ್ಮರಣೆ ಮಾಡ್ಕೊಂಡು ವಿಷನ್ನ ಹೇಳಿರ್ತೀರಿ, ತುಂಬಾ ಚಾರ್ಜ್ಡ್ ವಾಟರ್ ಆಗಿರುತ್ತೆ, ಸ್ಪ್ರೇ ಮಾಡ್ತಾ ಬನ್ನಿ. ಬಾತ್ರೂಮು, ಟಾಯ್ಲೆಟ್, ದೇವ್ರ ಮನೆ ಬಿಟ್ಟು ಎಲ್ಲಾ ಕಡೆಗಳಲ್ಲೂ ಕೂಡ ನೀವು ಸ್ಪ್ರೇ ಮಾಡ್ಬೋದು. ಮೂರು ಸ್ಥಳಗಳಲ್ಲಿ ಮಾತ್ರ ಸ್ಪ್ರೇ ಮಾಡಬಾರ್ದು. ಬಾತ್ರೂಮ್ ಅಲ್ಲಿ ಬೇಡ, ಟಾಯ್ಲೆಟ್ ಅಲ್ಲಿ ಬೇಡ, ದೇವ್ರ ಮನೆಯಲ್ಲಿ ಬೇಡ. ಆ ಮೂರ್ ಜಾಗ ಬಿಟ್ಟು ಬೇರೆ ಕಡೆ ಸ್ಪ್ರೇ ಮಾಡ್ಕೊಳ್ಳಿ. ಇದು ಕೊನೆಯ ಹಂತ ಆಗಿರುತ್ತೆ. ಇನ್ನೊಂದ್ಸಲ ಹೇಳ್ತೀನಿ. ಆಮೇಲೆ ನಂತರ ಮೂರೂ ಬೇಳೆಕಾಳುಗಳನ್ನ ಅರ್ಧ ಕನಿಷ್ಠ ಅರ್ಧ ಗಂಟೆ ನೆನೆಸ್ಬಿಡಿ. ನಂತರ ನೆನೆಸಿದ ಕಾಳುಗಳನ್ನ ಮನೆಯಿಂದ ದೂರ ಪಕ್ಷಿಗಳಿಗೆ ತಿನ್ನೋದಕ್ಕೆ ಹಾಕಿ. ನೆನೆಸಿ ಸೋಸಿಕೊಂಡಂತ ನೀರನ್ನ ವೇಸ್ಟ್ ಮಾಡಬೇಡಿ. ಗುರುಗಳ ನೂರ ಎಂಟು ಮಂತ್ರ ಹೇಳ್ತಾ ಆ ನೀರನ್ನ ಮನೆಗೆ ಚಿಮುಕಿಸಿ ಕಾಳುಗಳನ್ನ, ನೆಂದಂತ ಕಾಳುಗಳು ಏನಿರುತ್ತೆ ಅದನ್ನ ಪಕ್ಷಿಗಳಿಗೆ ತಿನ್ನೋದಕ್ಕೆ ಕೊಡಿ.
ಇಷ್ಟೇ ಆ ರೆಮಿಡಿ, ತುಂಬಾ ಸಿಂಪಲ್ ಆದಂತಹ ರೆಮಿಡಿ ಇದೆ ಇದು. ನಿಮಗೆ ಏನಾದ್ರೂ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಸಾಂದರ್ಭಿಕ ಚಿತ್ರ ತೋರಿಸಿದ್ದೀನಿ, ಟೈಪ್ ಮಾಡಿದ್ದೀನಿ, ನೀವು ಇನ್ನೊಂದ್ಸಲ ಅದನ್ನ ರಿವೈಂಡ್ ಮಾಡ್ಕೊಂಡು ನೋಡಿ. ಫಸ್ಟ್ ಸ್ಟೆಪ್ ಇನ್ನೂ ಒಂದ್ಸಲ ತೋರಿಸ್ತೀನಿ. ಒಂದು ತಟ್ಟೆಯಲ್ಲಿ ಏನ್ ಮಾಡಿ ಅಂದ್ರೆ ಒಂದು ಮುಷ್ಟಿ ಅಕ್ಕಿ, ತೊಗರಿಬೇಳೆ ಮತ್ತು ಉದ್ದಿನ ಕಾಳನ್ನ ತಗೊಳ್ಳಿ. ಒಂದು ತಟ್ಟೆಯ ಒಳಗಡೆ, ಈ ಆಕಾರದ ತಟ್ಟೆಯ ಒಳಗಡೆ ಮೂರು ರೀತಿಯ ಒಂದು ಬೇಳೆಗಳನ್ನ ತಗೊಳ್ಳಿ. ಅಕ್ಕಿ, ತೊಗರಿಬೇಳೆ ಮತ್ತು ಉದ್ದಿನ ಕಾಳನ್ನ ತಗೊಳ್ಳಿ. ಸೆಕೆಂಡ್ ಸ್ಟೆಪ್ ಏನಪ್ಪಾ ಮಾಡ್ಬೇಕು ಅಂದ್ರೆ ಅದೇ ತಟ್ಟೆಯಲ್ಲಿ ಮೂರು ಬೇಳೆಗಳನ್ನ ಸೇರಿಸ್ಬಿಟ್ಟು ಅದರಿಂದ ನಂಬರ್ ಮೂರು ಅಂತ ಬರೀರಿ. ಆ ಬರದ ಮೇಲೆ ಏನ್ ಮಾಡಿ, ಆ ತಟ್ಟೆಯ ಎದುರುಗಡೆ ಮಣ್ಣಿನ ಹಣತೆಯಲ್ಲಿ ಒಂದು ತುಪ್ಪದ ದೀಪವನ್ನ ಬೆಳಗಿಸ್ಕೊಂಡ್ಬಿಟ್ಟು ಆ ದೀಪವನ್ನ ನೋಡ್ತಾ ನೋಡ್ತಾ ನಿಮ್ಮ ವಿಷನ್ನ ಹೇಳ್ಬೇಕು. ಖುಷಿ ಪಡಿ, ನಿಮ್ಮ ಇಚ್ಛೆ ಎಲ್ಲ ಪರ ಪರಿಪೂರ್ಣವಾಗಿ ನೆರವೇರಿದೆ ಅಂತ ಖುಷಿ ಪಟ್ಟು ತದನಂತರ ನಿಮ್ಮ ಇಷ್ಟದ ಗುರುಗಳ ಮಂತ್ರವನ್ನ ನೂರ ಎಂಟು ಬಾರಿ ಹೇಳಿ. ತದನಂತರ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂದ್ರೆ ಆ ಬೇಳೆ ಕಾಳುಗಳನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಒಂದು ಪಾತ್ರೆಯಲ್ಲಿ ನೆನೆ ಹಾಕ್ಬೇಕು. ನೆನೆ ಹಾಕಿ ಅರ್ಧ ಗಂಟೆ ಬಿಡಬೇಕು. ಆ ಬೇಳೆಕಾಳುಗಳೆಲ್ಲ ನೆಂದ ಮೇಲೆ ಒಂದು ಸ್ಟೇನರ್ ಸೋಸೋ ಸಹಾಯದಿಂದ ತಗೊಂಡ್ಬಿಟ್ಟು ಕಾಳುಗಳನ್ನ ಬೇರೆ ಮಾಡ್ಕೊಳ್ಳಿ, ನೀರನ್ನ ಬೇಳೆ ಮಾಡ್ಕೊಡಿ. ಆ ಬೆ ಒಂದು ನೆಂದಂತ ಕಾಳು ಏನಿರುತ್ತೆ ಆ ಕಾಳುಗಳನ್ನ ಮನೆಯಿಂದ ದೂರ ತಗೊಂಡು ಹೋಗ್ಬಿಟ್ಟು ಪಕ್ಷಿಗೆ ತಿನ್ನೋದಕ್ಕೆ ಹಾಕಿ. ಹಾಗೆ ಕೆಳಗಡೆ ಉಳಿದಂತಹ ನೀರೇನಿರುತ್ತೆ ಮನೆ ತುಂಬಾ ಪ್ರೋಕ್ಷಣೆ ಮಾಡಿ, ಬಾತ್ರೂಮು ಟಾಯ್ಲೆಟ್ ದೇವ್ರ ಮನೆ ಬಿಟ್ಬಿಟ್ಟು ಎಲ್ಲ ಕಡೆ ಪ್ರೋಕ್ಷಣೆ ಮಾಡಿ. ವಿಶು ಬೇಗ ಸಕ್ಸಸ್ಫುಲ್ ಆಗತ್ತೆ ಈ ಕಾಳಿನ ವಿಧಾನದಿಂದ. ತುಂಬಾ ಪವರ್ಫುಲ್ ನೋಡಿ. ಅಕ್ಕಿ ಹಾಗೆ ತೊಗರಿಬೇಳೆ ಎಲ್ಲ ಉದ್ದಿನ ಕಾಳು, ಮೂರು ಧಾನ್ಯಗಳು ಮೂರು ಗ್ರಹಗಳನ್ನ ಒಂದು ಪ್ರತಿನಿಧಿಸುತ್ತೆ. ಆ ಮೂರು ಸಂಖ್ಯೆ ಬರ್ದಿರ್ತೀರಾ. ಜೊತೆಗೆ ತುಪ್ಪದ ದೀಪ, ತುಪ್ಪ ಕೂಡ ಗ್ರಹವನ್ನ ಪ್ರತಿನಿಧಿಸುತ್ತೆ. ಅದೇ ರೀತಿ ಗುರುಗಳ ಮಂತ್ರ ಹೇಳಿರ್ತೀರಾ. ಇದೆಲ್ಲ ಪವರ್ಫುಲ್ ರೆಮಿಡಿ. ನೀವೇನು ವಿಶ್ ಹೇಳ್ಕೋತೀರಾ ಅಲ್ಲಿ ಪಕ್ಷಿಗಳು ನಿಮ್ಮ ಕಾಳನ್ನ ತಿನ್ನುತ್ತೆ. ಈ ಕಡೆ ಮನೆಯಲ್ಲಿ ಆ ಪವರ್ಫುಲ್ ನೀರನ್ನ ಪ್ರೋಕ್ಷಣೆ ಮಾಡ್ತೀರಾ. ನಿಮ್ಮ ಯಾವುದೇ ವಿಶ್ ಇದ್ರೂ ಕೂಡ ಬೇಗ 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 ಅದು ಕೈಗೂಡ್ತಾ ಬರುತ್ತೆ. ಅತ್ಯದ್ಭುತ ರೆಮಿಡಿ. ಕೆಲಸಕ್ಕೋಸ್ಕರ ನೀವೇನಾದ್ರೂ ವಿಶ್ ಮಾಡ್ಕೊಂಡಿದ್ರೆ ವಾರದಲ್ಲೇ ಗುಡ್ ನ್ಯೂಸ್ ಬರುತ್ತೆ, ಆಫರ್ ಲೆಟರ್ ಬರುತ್ತೆ, ಕೆಲಸ ಸಿಗುತ್ತೆ, ಇಂಟರ್ವ್ಯೂ ಅಟೆಂಡ್ ಮಾಡ್ತೀರಾ. ಯಾರು ನಂಗೆ ಇಂಟರ್ವ್ಯೂವೇ ಬರ್ತಾ ಇಲ್ಲ, ಇಂಟರ್ವ್ಯೂ ಕಾಲೇ ಬರ್ತಾ ಇಲ್ಲ, ಎಷ್ಟು ಅಪ್ಲಿಕೇಶನ್ ಹಾಕಿದ್ದೀನಿ ಅಂತ ತುಂಬಾ ನೊಂದ್ಕೊಂಡಿರೋರು, ಕಷ್ಟಪಡೋರ್ಗೆ ಈ ನಾಳೆಯ ಒಂದು ಪುಷ್ಯ ನಕ್ಷತ್ರ ನಕ್ಷತ್ರದ ರೆಮಿಡಿ ಶೀಘ್ರ ಸಕ್ಸಸ್ ಕೊಡುತ್ತೆ. ಮದುವೆ ಸೆಟ್ ಆಗ್ತಾ ಇಲ್ಲ ಅಂದ್ಕೊಂಡವರು ಈ ರೆಮಿಡಿ ಮಾಡಿ ನೋಡಿ, ಹದಿನೈದು ದಿವಸದಲ್ಲೇ ಗುಡ್ ನ್ಯೂಸ್ ಬರುತ್ತೆ. ಸಂತಾನ ಪ್ರಾಪ್ತಿಗೋಸ್ಕರ ಕೂಡ ಈ ರೆಮಿಡಿ ಮಾಡ್ಕೋಬಹುದು. ವರ್ಷ ತುಂಬೋದ್ರೊಳಗಡೆ ಮನೆಯಲ್ಲಿ ಕಂದಮ್ಮನ ಆಗಮನ ಆಗತ್ತೆ. ಸೈಟ್ ತಗೋಬೇಕು, ಮನೆ ಕಟ್ಟಿಸ್ಬೇಕು, ವಾಹನ ತಗೋಬೇಕು, ಹೀಗೆ ಏನೆಲ್ಲ ವಿಶ್ ಇದ್ರೆ ದಾಂಪತ್ಯದಲ್ಲಿ ಹೊಂದಾಣಿಕೆ ಆಗ್ಬೇಕು, ಮಕ್ಕಳ ಒಂದು ಮಾತು ಕೇಳಬೇಕು, ಕಾಂಪಿಟೇಟಿವ್ ಎಕ್ಸಾಮ್ ಕ್ರ್ಯಾಕ್ ಮಾಡಬೇಕು, ನಮ್ಮ ವೃತ್ತಿ ವ್ಯಾಪಾರ ಚೆನ್ನಾಗಿ ನಡಿಬೇಕು, ಕೃಷಿ ಚೆನ್ನಾಗಿ ನಡಿಬೇಕು, ಮತ್ತೊಂದು ಮಗದೊಂದು ಎಷ್ಟಾದ್ರೂ ವಿಶ್ ಇರ್ಲಿ, ಎಲ್ಲಾ ವಿಶನ್ನ ಪೂರ್ತಿ ಮಾಡುವಂತಹ ಶಕ್ತಿ ಈ ಪುಷ್ಯ ನಕ್ಷತ್ರದ ಬೇಳೆಯ ರೆಮಿಡಿಗಿದೆ. ಇದನ್ನು ಮಾಡ್ಕೊಳ್ಳಿ, ಭಗವಂತ ನಿಮ್ಗೆ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ನೋಡಿ ವೀಕ್ಷಕರೇ, ನೋಡಿ ಇದಕ್ಕೆ ನೀವು ಒಂದ್ ರೂಪಾಯಿ ಕೂಡ ಖರ್ಚು ಮಾಡಬೇಕಾಗಿಲ್ಲ. ಅಡಿಗೆ ಮನೆಯಲ್ಲಿ ಎಲ್ಲಾ ಧಾನ್ಯಗಳು, ಬೇಳೆಗಳು ಸಿಗುತ್ತೆ, ದೀಪ ಇರುತ್ತೆ ದೇವರ ಮನೆ ಎದುರುಗಡೆ, ತುಪ್ಪ ಇರುತ್ತೆ. ಆದ್ರೆ ಮಾಡೋದಕ್ಕೆ ಒಂದ್ ಸ್ವಲ್ಪ ಒಂದು ಹತ್ತು ನಿಮಿಷ ಸಮಯ ತಗೊಳ್ಳಿ, ಮಾಡಿ. ಪಕ್ಷಿಗಳು ಆ ಕಾಳನ್ನ ತಿಂದ ತಕ್ಷಣ ನಿಮ್ಮ ಇಲ್ಲಿ ಎಲ್ಲ ಕೆಲಸಗಳು ಆಗೋದಕ್ಕೆ ಶುರು ಮಾಡುತ್ತೆ. ಮಾಡಿ ಇದರ ಸಿಹಿ ಫಲವನ್ನ ನೀವು ತಕ್ಷಣ ಅನುಭವಿಸಿ. ಕಮೆಂಟ್ ಅಲ್ಲಿ ನನಗೆ ಹಾಕೋದಕ್ಕೆ ಮರಿಬೇಡಿ. ಹೌದು ಗುರುಗಳೇ, ಈ ಒಂದು ವಿಶೇಷವಾದಂತ ಪುಷ್ಯ ನಕ್ಷತ್ರದ ದಿನ ರೆಮಿಡಿಯನ್ನ ಮಾಡ್ಕೊಂಡ್ವಿ, ನಮಗೆ ತಕ್ಷಣ ಫಲ ಸಿಕ್ತು ಅಂತ ಹೇಳೋದಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತೀನಿ. ಮತ್ತೆ ನಾಳೆ ಸಂಜೆ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನ ಇಟ್ಕೊಂಡು ಜೀವನಕ್ಕೆ ಬಂದಂತ ಬೆಟ್ಟದಂತ ಕಷ್ಟಗಳನ್ನ ಹೇಗೆ ಹೊಡೆದುರುಳಿಸಬಹುದು ತೋರಿಸ್ತೀನಿ. ಒಂದು ರೂಪಾಯಿ ಖರ್ಚು ಮಾಡಬೇಡಿ, ಒಂದು ರೂಪಾಯಿ ಯಾರಿಗೂ ಕೊಡೋದು ಬೇಡ ವೀಕ್ಷಕರೇ. ನಿಮ್ಮ ಮನೆಯಲ್ಲಿಯೇ ಸೊಲ್ಯೂಷನ್ ಇದೆ, ನಿಮ್ಮ ಮನೆಯಲ್ಲಿಯೇ ಪರಿಹಾರ ಇದೆ, ಮಾಡ್ಕೊಳ್ಳಿ. ಕಷ್ಟ ಸಾಸಿವೆ ಕಾಳಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು, ಆತ್ಮಬಲ ದೊಡ್ಡದು. ಕಷ್ಟಗಳನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುರುಳಿಸೋಣ ವೀಕ್ಷಕರೇ. ಏಳಿ ಎದ್ದೇಳಿ, ಗೆಲುವು ನಿಮ್ಮದೇ ಅಂತ ಹೇಳಿ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ Sudhindra Deshpande Guruji Jeeth media network ವಾಹಿನಿಯ ದಾರಿದೀಪ ಕಾರ್ಯಕ್ರಮದಲ್ಲಿ ಬರ್ತೀನಿ. ದಾರಿದೀಪ ಅಂತಿಂತ ಕಾರ್ಯಕ್ರಮವಲ್ಲ, ಇವು ಅಂತಿಂತ ವಿಡಿಯೋ ಅಲ್ಲ, ನಿಮ್ಮ ಜೀವನವನ್ನ ಪರಿವರ್ತನೆ ಮಾಡಿ ಬಿಡಬಲ್ಲಂತ ವಿಡಿಯೋ. ಜೀವನಕ್ಕೆ ಎಷ್ಟೇ ದೊಡ್ಡ ಕಷ್ಟ ಬಂದಿರಲಿ ಮಂಜಿನಂತೆ ಕರಗಿಸುವಂತಹ ವಿಡಿಯೋ. ಈಗಲೇ ಈ ವಿಡಿಯೋನ ಪೂರ್ತಿ ನೋಡಿರ್ತೀರಾ ಅನ್ಕೊಂಡಿದೀನಿ. ನೋಡಿದ ಮೇಲೆ ನಿಮ್ಮ ಹತ್ರ ಇಟ್ಕೊಳ್ಳಾರ್ದೆ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ ಎಲ್ರಿಗೂ ಶೇರ್ ಮಾಡಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.